ಹಾಯ್, ಹಲೋ, ನಮಸ್ತೆ, welcome back our channel Dhanvith Rithwik. ನಾನು ನಿಮ್ಮ ಪ್ರೀತಿಯ ಧನುಶ್ರೀ, ಇವರು ನನ್ನ ಹಸ್ಬೆಂಡ್ ಸೊ ಇವತ್ತು ಇವರು ಆಲ್ರೆಡಿ ಮೀನು ತಂದು ಇಟ್ಟಿದ್ದಾರೆ ಫ್ರಿಜ್ಜಲ್ಲಿ.
ವಿಕ್ರಮ್.
ಸೊ ನಾವಿಬ್ಬರು ಕೆಲಸ ಹೋಗುವುದರಿಂದ ಸೊ ನಾವು ಕೆಲಸವನ್ನು ಹಂಚ್ಕೊಂಡು ಮಾಡ್ತೇವೆ. ಸೊ ಈಗ ಮೀನು ತಂದಿದ್ದು ತೊರಕೆ ಮೀನು ಅಂತೇಳಿ, ಇಲ್ಲಿ ಕನ್ನಡದಲ್ಲಿ ಹಾಗೆ ಹೇಳುದಾ?
ತೊರಕೆ.
ಆ ತೊರಕೆ ಹೇಳುದೇನು ನಾವು ಚಾಟೆ ಕೆಲವೆಲ್ಲ ಹೆಸರು ಹೇಳ್ತೇವೆ ಹೇಳ್ತೇವೆ. ಸೊ ಇವರಿಗೆ ಅದನ್ನು ಮೀನಿದ ಸುಕ್ಕ ತಿನ್ನಲಿಕ್ಕೆ ಬಾರಿ ಆಸೆ ಆಗ್ತಾ ಉಂಟಂತೆ. ನಾನು ಆಲ್ರೆಡಿ ಸಾರು ಮಾಡಿದ್ದೇನೆ. ಸೊ ಇವರಿಗೆ ಈಗಲೇ ಮಾಡಂತ ಹೇಳಿದರು. ಸೊ ಅದಕ್ಕೆ ನಾನು ಅವರಿಗೆ ಕೆಲಸ ಕೊಡ್ತಿದ್ದೇನೆ. ಸೊ ಇವತ್ತು ಇವರು ಹೇಗೆ ಸುಕ್ಕ ಮಾಡುದು ಅಂತ ತೋರಿಸ್ತಾರೆ. ಎಂತ?
ಡನ್.
ಮಾಡ್ತೀರಲ್ಲ?
ಹಾಂ, ಮಾಡುವ.
ತಿನ್ಬೋದಲ್ಲ ನಾವೆಲ್ಲ?
ನೀವೆಲ್ಲ ಎಲ್ಲರೂ ತಿನ್ಬೋದು.
ಹೌದಲ್ಲ, ಈಗ ಇರೋದು ನಾವೇ. ಈಗ ಎಲ್ಲರನ್ನು ಕರೆದು ಇನ್ವೈಟ್ ಮಾಡೋಕ್ಕಾಗುದಿಲ್ಲ.
ಮತ್ತೆ Okay okay.
Okay ಅಲ್ಲ? ಸೊ ಸ್ಟಾರ್ಟ್ ಮಾಡುವಲ್ಲ?
ಶುರು.
ಓಕೆ. ಹಸ್ಬೆಂಡ್ ಆಲ್ರೆಡಿ ಮೀನು ಮಾಡಿ ತಕೊಬಂದಿದ್ದಾರೆ. ಸೊ ಇದು ಸಣ್ಣ ಸಣ್ಣ ಪೀಸಲ್ಲಿ. ಸೊ ನಾನು ಕ್ಲೀನ್ ಮಾಡಿ ಇಟ್ಕೊಂಡೆ ಇದು ಮೀನನ್ನು. ಇದನ್ನು ತೊರಕೆ ಅಂತ ಹೇಳ್ತಾರೆ, ಕೆಲವರು ಚಾಟೆ ಅಂತ ಹೇಳ್ತಾರೆ. ಈಗ ಸುಕ್ಕ ಮಾಡೋದು ಹೇಗಂತ ನೋಡ್ಕೊಳ್ಳುವ. ನಾನು ಆಲ್ರೆಡಿ ಮನೇಲಿ ಇಟ್ಟಿದ್ದೇನೆ. ಈಗ ಹಸ್ಬೆಂಡ್ ಇದು ಕೆಲಸ. ಇದಕ್ಕೆ ಈಗ ಎಣ್ಣೆ ಹಾಕ್ತೇನೆ, ಅದ ನಂತರ ಅವ್ರದ್ದೇ ಕೆಲಸ. ಎಣ್ಣೆ ಬಿಸಿ ಆಯಿತು. ಈಗ ಅದಕ್ಕೆ ಎಂತೆಲ್ಲ ಹಾಕ್ತಿದ್ರಿ ವೈ?
ಈಗ ಕಟ್ ಮಾಡಿದ ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಆಮೇಲೆ ಕರಿಬೇವು ಸೊಪ್ಪು.
ಇದನ್ನು ಸ್ವಲ್ಪ ಫ್ರೈ ಮಾಡಿ ತಗೊಳ್ಬೇಕು.
ಇದನ್ನೀಗ ಫ್ರೈ ಮಾಡಿ ತಗೊಳ್ತಾ ಇದ್ದೀನಿ.
ಈಗ ಅದಕ್ಕೆ
ಅದಕ್ಕೆ ಈಗ
ಎಂತ ಹಾಕ್ಲಿಕ್ಕುಂಟು?
ನೀರುಳ್ಳಿ.
ಹೆಚ್ಚಿಕೊಂಡ ನೀರುಳ್ಳಿಯಾ?
ಕಟ್ ಮಾಡಿದ ನೀರುಳ್ಳಿ. ನೀರುಳ್ಳಿ ಫ್ರೈ ಆಗ್ತದೆ.
ಚೆನ್ನಾಗಿ ಬ್ರೌನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಆಗಬೇಕು ಎಲ್ಲ.
ಫ್ರೈ ಆಗ್ತದೆ, ಬ್ರೌನ್ ಕಲರ್ ಬರ್ತದೆ ಈಗ. ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್. ಈಗ ನಾವು ಮಾಡ್ತಿರೋದಲ್ಲ, ಅದು ಫ್ರೈ ಆಗುತ್ತದೆ. ಈಗ ನೀರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇವೆ, ಮಾಡಿದ್ದೇವೆ. ಈಗ ನೀರುಳ್ಳಿ ಫ್ರೈ ಆಗಿದೆ.
ಈಗ ಅದಕ್ಕೆ ಓಕೆ.
ಟೊಮೆಟೊ ಹಾಕ್ತಿದ್ದೀನಿ. ಕಟ್ ಮಾಡಿದೆ ಟೊಮೆಟೊ.
ಒಂದು ಟೊಮೆಟೊನಾ?
ಒಂದೇ ಒಂದು. ಈಗ ಅದನ್ನ ಮಿಕ್ಸಿಂಗ್ ಮಾಡ್ತಿದ್ದೀನಿ.
ಚೆನ್ನಾಗಿ ಫ್ರೈ ಆಗಬೇಕು ಅದು ಟೊಮೆಟೊ. ಸೊ ಟೊಮೆಟೊ ಬೇಗ ಬೇಯಬೇಕಾದ್ರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ನಾನು ಹಾಕ್ಕೊಳ್ತಿದ್ದೇನೆ ಫ್ರೆಂಡ್ಸ್. ಸೊ ಹಸ್ಬೆಂಡ್ ಮಾಡ್ತಾ ಇರೋದು. ಸೊ I am lucky, ಯಾಕಂದರೆ ಗಂಡನ ಇಬ್ಬರು ಕೆಲ್ಸಕ್ಕೆ ಹೋಗೋತ್ತಿಗೆ ಒಬ್ಬರು ಒಬ್ಬರನ್ನ ಅರ್ಥ ಅರ್ಥ ಇನ್ನೊಬ್ರು ಮಾಡ್ಕೊಳ್ಬೇಕು, ಇನ್ನೊಬ್ರನ್ನ ಅರ್ಥ ಇನ್ನೊಬ್ರು ಮಾಡ್ಕೊಳ್ಬೇಕು. ಸೊ ಇವ್ರು ನಾನೇ ಮಾಡ್ತೇನೆ, ನಿಂಗೆ ಸಾಕಾಗಿದ್ರೆ ರೆಸ್ಟ್ ಮಾಡಂದ್ರು. ಸೊ ಅದು ಒಳ್ಳೆ ರೀತಿ ಫ್ರೈ ಆಗಬೇಕಲ್ಲ ರೀ?
ಹೌದು.
ಮತ್ತು ಅದ ನಂತರ ತೊರಕೆ ಮೀನು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಬೇಯಿಸೋದಲ್ಲ?
ಹೌದು, ಮೀನನ್ನು ಹಾಕ್ತಿದ್ದೀನಿ.
ಟೊಮೆಟೊ ಎಲ್ಲ ಮ್ಯಾಶ್ ಆಯಿತು. ಈಗ ಅವರು ಆ ಮೀನನ್ನು ಅದಕ್ಕೆ ಹಾಕ್ತಿದ್ದಾರೆ.
ಮಕ್ಕಳು ನೋಡ್ಲಿಕ್ಕೆ ರೆಡಿ ಇದ್ದಾರೆ. ಆ ಪಪ್ಪ, ಋತು, ಪಪ್ಪ ಎಂತ ಮಾಡ್ತಿದ್ರು ಮಗ? ಎಲ್ಲವನ್ನು ಮಿಕ್ಸ್ ಮಾಡಬೇಕು ಇದನ್ನು.
ಈಗ ಸ್ವಲ್ಪ ನೀರು.
ಅದು ಬೇಯಲಿಕ್ಕೆ. ಆನಂತರ ಆಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದಾರೆ ಇವರು, ಈಗ ಸ್ವಲ್ಪ ನಾನು ಉಪ್ಪು ಹಾಕ್ತಿದ್ದೇನೆ. ಸೊ ಎಲ್ಲವನ್ನು ಮಿಕ್ಸ್ ಮಾಡಿ ಇದು ಬೇಯಬೇಕು. ಬೆಂದ ನಂತರ ಇದಕ್ಕೆ ಸುಕ್ಕದ ಹುಡಿಯನ್ನು ಮಿಕ್ಸ್ ಮಾಡೋಣ. ಬೇಯುವ ತನಕ ಕಾಯುವ, ನಾವು ವೇಟ್ ಮಾಡುವ.
ಮೀನು ಬೆಂದಿದೆ. ಈಗ ಮನೆಯಲ್ಲೇ ಮಾಡಿದ ಖಾರ ಪುಡಿಯನ್ನು.
ಸುಕ್ಕದ ಪುಡಿ, ಖಾರದ ಪುಡಿ ಅಲ್ಲ ಹೇಳು, ಸುಕ್ಕದ ಪುಡಿ.
ಹಾಕ್ತಿದ್ದೇನೆ.
ಸೊ ಗಂಡಸರು ಅಪರೂಪ ಬಂದ ಕೂಡ ಅವ್ರಿಗೆ ಹೆಸರೆಲ್ಲ ಮಿಸ್ ಆಗ್ತದೆ. ಎಷ್ಟು ಹಾಕಬೇಕು? 2 ಟೇಬಲ್ ಸ್ಪೂನಾ? ಹಾಕಿ. ಹಾಂ.
ಈಗ ಎಲ್ಲವನ್ನು ಮಿಕ್ಸ್ ಮಾಡಬೇಕು, ಸ್ಮೂತಾಗಿ ಮಿಕ್ಸ್ ಮಾಡಬೇಕು. ಯಾಕಂದ್ರೆ ಅದು ಮುಳ್ಳಿಲ್ಲದ ಮೀನು ಅದು. ಹಾಗಾಗಿ ಅದನ್ನ ಮಿಕ್ಸ್ ಮಾಡ್ತಿದ್ದೇನೆ ಈಗ.
ಎಲ್ಲ ಮಸಾಲೊಟ್ಟಿಗೆ ಬೇಯ್ತಾ ಉಂಟು. ಸೊ ಅವರಷ್ಟು ಮಾಡಿ ಕೊಟ್ಟರು ನನ್ನ ಗಂಡ. ಸೊ ಈಗ ಇದಕ್ಕೆವೆ ತೆಂಗಿನಕಾಯಿ ತುರಿದು, ಸೊ ಇದನ್ನ ಎಂತ ಗೊತ್ತಾ, ಅರಿಶಿಣದಲ್ಲಿ ಹುರಿದು ಹಾಕೊಳ್ಬೋದು. ನಾನು ಟೈಮ್ ಇಲ್ಲ ನನಗೆ ಅಷ್ಟೊಂದು. ಸೊ ನಾವು ಲೇಟ್ ಆಯ್ತು ಈಗ ಆಲ್ರೆಡಿ. ಸೊ ಹಾಗಾಗಿ ನಾನು ಡೈರೆಕ್ಟ್ ಹಾಕ್ತಿದ್ದೇನೆ. ನೀವು ಬೇಕಿದ್ರೆ ಅರಿಶಿನ ಹಾಕಿ ತೆಂಗಿನಕಾಯಿ ತುರಿಯನ್ನು ಸ್ವಲ್ಪ ಹುರಿದ್ಕೊಂಡು ಸ್ವಲ್ಪ ಮಿಕ್ಸಿಯಲ್ಲಿ ಒಂದು ರೌಂಡ್ ತಿರುಗಿಸಿ ಹಾಕ್ಬೋದು. ಸೊ ಇಷ್ಟು ಮಾಡಿ ಕೊಟ್ಟರು ನನ್ನ ಹಸ್ಬೆಂಡ್. ಸೊ ಒಂದು ಫೋನ್ ಬಂತಂತೇಳಿ ಹೊರಗೆ ಹೋದರು. ಸೊ ಹಾಗಾಗಿ ಈಗ ನಾನು ಅದನ್ನು ಕಂಪ್ಲೀಟ್ ಮಾಡ್ತಿದ್ದೇನೆ. ಸೊ ಎಲ್ಲವನ್ನು <clears throat> mix ಮಾಡ್ತಿದ್ದೇನೆ. ಸೊ ಈ ಮೀನಲ್ಲಿ ಮುಳ್ಳಿರುವುದಿಲ್ಲ. ಜಾಸ್ತಿ ಸೌಂಟ್ ಹಾಕಲಿಕ್ಕೆ ಸಹ ಬಾರ್ದು, ಮೀನು ಹುಡಿ ಹುಡಿ ಆಗ್ತದೆ. ಸೊ ಈಗೆಲ್ಲ ರೆಡಿ ಆಗ್ತದೆ. 5 ನಿಮಿಷ ಅದರಲ್ಲಿ ಹವೆಯಲ್ಲಿ ಬೇಯಲಿ, ಅದು ಸ್ವಲ್ಪ ಡ್ರೈ ಆಗಲಿ.
ಲಾಸ್ಟಿಗೆ ಫಿನಿಶಿಂಗ್ ಸೊಪ್ಪನ್ನು ಹಾಕ್ತಿದ್ದೇನೆ.
ಕೊತ್ತಂಬರಿ ಸೊಪ್ಪು ತಿನ್ಬೋದಲ್ಲ?
ಓಕೆ, ತಿನ್ಬೋದು. ಟೇಸ್ಟ್ ನೋಡಿ ನಮ್ಮ ಜನಗಳಿಗೆ ತಿಳಿಸಿ, ಆಯ್ತಾ ಮೇಡಮ್?
ಆಯ್ತಾಯ್ತು, ನಾನು ತಿಳಿಸ್ತೇನೆ ಈಗ. ಸೂಪರ್ ಟೇಸ್ಟಿಯಾದ ತೊರಕೆ ಮೀನಿನ ಸುಕ್ಕ ರೆಡಿ ಆಯಿತು. ಸೊ ನಾನು ಆಲ್ರೆಡಿ ಸುಕ್ಕದೊಡಿ ಮಾಡಿ ಇಟ್ಟಿದ್ದೇನೆ, ಹಾಗಾಗಿ ಅದನ್ನೇ ಹಾಕಿದ್ದೆ. ಸೊ ಸುಕ್ಕದೊಡಿ ರೆಸಿಪಿ ನಂದು ಆಲ್ರೆಡಿ ಚಾನಲಲ್ಲಿ ಉಂಟು, ಒಂದ್ಸಲ ನೋಡ್ಕೊಳ್ಬೋದು ನೀವೆಲ್ಲ. ಸೊ ರೆಡಿ ಆಯಿತು. ಈಗ ಸರ್ವ್ ಮಾಡಿ ಅವ್ರಿಗೆ ನೋಡುವ ಹೇಗಾಗಿದೆ ಅಂತ ಹೇಳ್ಕೊಂಡು ನಾನು ಟೇಸ್ಟ್ ನೋಡ್ತೇನೆ ಅವ್ರು ಮಾಡಿದ್ದನ್ನು.
ಈಗ ತೊರಕೆ ಸುಕ್ಕ ಮಾಡಿದ್ದೇನೆ, ಅದೇ ಟೇಸ್ಟ್ ಆಗಿದ್ದು ನೋಡಿ.
ಸ್ವಲ್ಪ ನಾನು ಹೆಲ್ಪ್ ಮಾಡಿದ್ದೇನೆ ನಿಮಗೆ. ಸೊ ನೋಡುವ, ಹಸ್ಬೆಂಡ್ ಮಾಡಿದ್ದಾರೆ. ಸೊ ಹೇಗಾಗಿದೆ ಅಂತ ನೋಡುವ. ಕಷ್ಟ ಆಗ್ಬಾರ್ದು ಅಂತ ಹೆಂಡತಿಗೆ ಮಾಡಿ ತಕ ಬಂದಿದ್ದಾರೆ ಅವರು. ಸೂಪರ್ ಆಗಿದೆ. ಸೊ thank you. ಇದೇ ರೀತಿ ನಾನು ಕೆಲಸ ಬಿಟ್ಟು ಬರ್ತೀನಿ, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದೀನಿ, ಬರುತ್ತಲ್ಲ ನನಗೆ. Okay, thank you.